ನಮಸ್ತೆ ವೀಕ್ಷಕರೇ, nithya dhwaniಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಆಧ್ಯಾತ್ಮಿಕ ಉನ್ನತಿಗಾಗಿ ಹಾಗೂ ನೆಗೆಟಿವ್ ಎನರ್ಜಿಯನ್ನು ತೊಡೆದು ಹಾಕಲು, ಪಾಸಿಟಿವ್ ಎನರ್ಜಿಯನ್ನು ಪಡೆಯಲು ದೇಹ ದಣಿಯದಂತೆ ಅನೇಕ ಉಪಾಯಗಳನ್ನು ಮಾಡುತ್ತೇವೆ. ಅದರಲ್ಲಿ ಕೆಲವೊಂದು ಮಾಲೆಗಳನ್ನು ಧರಿಸುವುದು ಕೂಡ ನಮ್ಮ ಹವ್ಯಾಸವಾಗಿದೆ. ರುದ್ರಾಕ್ಷಿ ಮಾಲೆಯನ್ನು ಧರಿಸಿದರೆ ಅತಿ ಹೆಚ್ಚು ದೈವಿಕ ಲಾಭ ಸಿಗುತ್ತದೆ ಎಂದು ನಂಬಲಾಗಿದೆ. ಹಾಗೆ ಸ್ಫಟಿಕ ಮಣಿಯ ಮಾಲೆಯನ್ನು ಧರಿಸುವುದರಿಂದ ದೇಹ ಯಾವಾಗಲೂ ಕೂಡ ತಂಪಾಗಿ ಇರುತ್ತದೆ ಎಂದು ನಂಬಲಾಗಿದೆ. ಹಾಗೆ ಮತ್ತೊಂದು ಮಾಲೆಯೂ ಕೂಡ ಅಷ್ಟೇ ಪವಿತ್ರವಾಗಿ ಇರುವಂಥದ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಮಾಲೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆಯುತ್ತಿರುವಂಥದ್ದು. ಹಾಗೆ ಅನೇಕರು ಈ ಮಾಲೆಯನ್ನ ಧರಿಸುತ್ತಿದ್ದಾರೆ. ವೀಕ್ಷಕರೇ, ಇಂದಿನ ಜಗತ್ತಿನಲ್ಲಿ ನಾವು ಶಾಂತಿ, ನೆಮ್ಮದಿ ಮತ್ತು ಧನಾತ್ಮಕ ಶಕ್ತಿಯನ್ನ ಹುಡುಕುತ್ತಿದ್ದೇವೆ. ಆದರೆ ನಮ್ಮ ಪೂರ್ವಜರು ಬಳಸುತ್ತಿದ್ದ ಒಂದು ಸರಳ ವಸ್ತು ಈ ಶಕ್ತಿಗಳನ್ನು ಹೇಗೆ ನೀಡುತ್ತಿದೆ ಎಂದು ನಿಮಗೆ ಗೊತ್ತಾ? ಕೇವಲ ಒಂದು ಆಭರಣವಲ್ಲದೆ ಇದು ಸಾವಿರಾರು ವರ್ಷಗಳಿಂದ ನಮ್ಮೊಂದಿಗೆ ನಡೆದು ಬಂದ ಒಂದು ಪವಿತ್ರ ಕಥೆಯಾಗಿದೆ. ವೀಕ್ಷಕರೇ, ನಿಮಗೆಲ್ಲರಿಗೂ ಕರುಂಗಲಿ ಮಾಲೆಯ ಬಗ್ಗೆ ಗೊತ್ತಿರಬಹುದು. ಸಾಮಾಜಿಕ ಜಾಲತಾಣಗಳಲ್ಲಿ ಈ ಮಾಲೆಯ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ನಡೆಯುತ್ತಿರುವಂತಹದ್ದು. ಈ ಮಾಲೆಯನ್ನ ಧರಿಸುವುದರಿಂದ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ ಎನ್ನುವಂತಹ ನಂಬಿಕೆಯೂ ಕೂಡ ಇರುವಂಥದ್ದು. ಹಾಗೆ ಕೆಲವರು ಇದನ್ನ ಧಾರ್ಮಿಕ ಹಾಗೂ ಭಕ್ತಿ ಭಾವದಿಂದ ನೋಡಿದರೆ, ಇನ್ನು ಕೆಲವರು ಇದನ್ನ ದೈಹಿಕವಾಗಿ ಸಿಗುವಂತಹ ಪ್ರಯೋಜನಗಳ ಬಗ್ಗೆ ನೋಡುತ್ತಾರೆ. ದೈಹಿಕವಾಗಿ ಸಿಗುವಂತಹ ಪ್ರಯೋಜನಗಳು ಅಂದರೆ ಅನೇಕ ಆರೋಗ್ಯ ಸಮಸ್ಯೆಗಳಿಗೂ ಕೂಡ ಈ ಕರುಂಗಲಿ ಮಾಲೆ ಸಾಕಷ್ಟು ಪ್ರಯೋಜನಕಾರಿ ಆಗಿದೆ ಎಂದು ಕೂಡ ಹೇಳಲಾಗುತ್ತದೆ. ವೀಕ್ಷಕರೇ, ಇಂದು ನಾವು ಈ ಕರುಂಗಾಲಿ ಮಾಲೆಯ ಹಿಂದಿರುವ ರಹಸ್ಯಗಳನ್ನ ಬಿಚ್ಚಿಡುತ್ತಿದ್ದೇವೆ. ಪುರಾಣಗಳ ಪ್ರಕಾರ ಶಿವನ ಶಕ್ತಿಯನ್ನ ಪಡೆದ ಈ ಮಾಲೆಯು ನಿಮ್ಮ ಜೀವನದಲ್ಲಿ ಹೇಗೆ ಧನಾತ್ಮಕ ಬದಲಾವಣೆ ತರಬಲ್ಲದು, ಇದನ್ನ ಧರಿಸುವುದರಿಂದ ಏನೆಲ್ಲ ಲಾಭಗಳು ಸಿಗುತ್ತದೆ ಮತ್ತು ಇದರ ವೈಜ್ಞಾನಿಕ ಹಿನ್ನೆಲೆ ಆದರೂ ಏನು, ಎಲ್ಲವನ್ನ ತಿಳಿಯಲು ಈ ವಿಡಿಯೋವನ್ನ ಕೊನೆಯವರೆಗೂ ಪೂರ್ತಿಯಾಗಿ ನೋಡಿ. nithya dhwaniಯ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಕರುಂಗಾಲಿ ಮಾಲೆಯ ಬಗ್ಗೆ ನಿಮಗೆಲ್ಲರಿಗೂ ಗೊತ್ತಿದೆ. ಈ ಮಾಲೆಯನ್ನ ಧರಿಸುವುದರಿಂದ ಯಾವ ಯಾವ ರೀತಿ ಪ್ರಯೋಜನಗಳು ನಮಗೆ ಸಿಗುತ್ತದೆ ಅನ್ನುವಂಥದ್ದು ಅನೇಕರು ಅದಕ್ಕಾಗಿಯೇ ಈ ಮಾಲೆಯನ್ನ ಧರಿಸುತ್ತಿದ್ದಾರೆ. ವೀಕ್ಷಕರೇ, ಪುರಾಣಗಳ ಪ್ರಕಾರ ಈ ಮರದ ರಹಸ್ಯವನ್ನ ನಾವು ನೋಡೋದಾದ್ರೆ ಇದು ದೈವಿಕ ಶಕ್ತಿಯ ಪ್ರತೀಕ. ನಮ್ಮ ಪುರಾಣಗಳ ಪ್ರಕಾರ ಈ ಮರವು ಪ್ರಮುಖವಾಗಿ ಎರಡು ದೇವತೆಗಳಿಗೆ ಸಂಬಂಧಿಸಿರುವಂಥದ್ದು. ಮೊದಲನೆಯದಾಗಿ ಭಗವಾನ್ ಶಿವ, ಕರುಂಗಾಲಿ ಮರವು ಶಿವನ ತಾಂಡವ ನೃತ್ಯದ ಶಕ್ತಿಯನ್ನ ಹೊಂದಿದೆ ಎಂದು ನಂಬಲಾಗಿದೆ. ಶಿವನು ತನ್ನ ತಾಂಡವ ನೃತ್ಯ ಮಾಡುವಾಗ ಈ ಮರದ ಸುತ್ತಲೂ ಪ್ರಚಂಡ ಶಕ್ತಿ ಹರಿಯುತ್ತಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ಮರದಿಂದ ಮಾಡಿದ ಮಾಲೆಯನ್ನ ಧರಿಸಿದಾಗ ಶಿವನ ಆಶೀರ್ವಾದ ದೊರೆಯುತ್ತದೆ ಮತ್ತು ಆಂತರಿಕ ಶಾಂತಿ ಸಿಗುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಇನ್ನು ಎರಡನೆಯ ದೇವತೆಯನ್ನ ನಾವು ನೋಡೋದಾದ್ರೆ ಅದು ಶನಿ ದೇವರು. ಶನಿ ಪ್ರಭಾವದಿಂದ ಕಷ್ಟಗಳನ್ನು ಅನುಭವಿಸುತ್ತಿರುವವರಿಗೆ ಕರುಂಗಾಲಿ ಮಾಲೆಯು ಒಂದು ರಕ್ಷಾ ಕವಚವಿದ್ದಂತೆ ಎಂದು ಹೇಳುತ್ತಾರೆ. ಈ ಮಾಲೆಯನ್ನ ಧರಿಸುವುದರಿಂದ ಶನಿ ದೋಷದಿಂದ ಉಂಟಾಗುವಂತಹ ದುಷ್ಪರಿಣಾಮಗಳು ಕಡಿಮೆಯಾಗುತ್ತದೆ ಮತ್ತು ಜೀವನದಲ್ಲಿ ಸ್ಥಿರತೆ ಸಿಗುತ್ತದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. ಇದು ಅಲ್ಲದೆ ಪ್ರಾಚೀನ ಕಾಲದಲ್ಲಿ ಋಷಿ ಮುನಿಗಳು ಮತ್ತು ತಪಸ್ವಿಗಳು ಕರುಂಗಾಲಿ ಮರದ ಕೆಳಗೆ ಕುಳಿತು ಧ್ಯಾನ ಮಾಡುತ್ತಿದ್ದರು. ಈ ಮರದ ಅಡಿಯಲ್ಲಿ ಮಾಡಿದ ಧ್ಯಾನವು ಬೇಗನೆ ಫಲ ನೀಡುತ್ತದೆ ಎಂದು ನಂಬಲಾಗಿದೆ. ಹಾಗಾಗಿಯೇ ಕರುಂಗಾಲಿ ಮಾಲೆಯನ್ನ ಆಧ್ಯಾತ್ಮಿಕ ಅಭ್ಯಾಸಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ವೀಕ್ಷಕರೇ, ಕರುಂಗಾಲಿ ಮರವು ಒಂದು ವಿಶಿಷ್ಟವಾದ ಮರವಾಗಿದ್ದು ಅದರ ಬಣ್ಣ ಮತ್ತು ಗುಣಮಟ್ಟದಿಂದಲೇ ಗುರುತಿಸಲ್ಪಡುತ್ತದೆ. ಈ ಮರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೋಡೋದಾದ್ರೆ, ಕರುಂಗಾಲಿ ಮರವು ಮಧ್ಯಮ ಗಾತ್ರದಿಂದ ದೊಡ್ಡ ಗಾತ್ರದವರೆಗೆ ಬೆಳೆಯುವ ಮರವಾಗಿದೆ. ಇದರ ಎಲೆಗಳು ಚಿಕ್ಕದಾಗಿ, ದಪ್ಪವಾಗಿ ಮತ್ತು ಹೊಳೆಯುವ ಹಸಿರು ಬಣ್ಣದಲ್ಲಿ ಇರುತ್ತದೆ. ಆದರೆ ಈ ಮರದ ಅತಿ ಮುಖ್ಯ ಗುಣವೆಂದರೆ ಅದರ ಕಾಂಡದ ತಿರುಳು. ಕರುಂಗಾಲಿ ಮರದ ಹೊರಭಾಗದ ತೊಗಟೆ ಬಿಳಿ ಅಥವಾ ತಿಳಿ ಬಣ್ಣದಲ್ಲಿ ಇದ್ದರೂ ಅದರ ಒಳಭಾಗದ ಮರವು ಗಾಢ ಕಪ್ಪು ಬಣ್ಣದಲ್ಲಿ ಇರುತ್ತದೆ. ಈ ಕಪ್ಪು ಮರವು ಅತ್ಯಂತ ಗಟ್ಟಿ ಮತ್ತು ದಟ್ಟವಾಗಿದ್ದು ನಯವಾದ ಹೊಳೆಯುವ ಮೇಲ್ಮೈಯನ್ನ ಹೊಂದಿರುತ್ತದೆ. ವೀಕ್ಷಕರೇ, ಈ ಕರುಂಗಾಲಿ ಮರವನ್ನ ನೋಡಿದಾಕ್ಷಣ ತಿಳಿದು ಬಿಡುತ್ತದೆ ಈ ಮರದ ವಿಶೇಷ ಎಂಥದ್ದು ಅಂತ. ಕರುಂಗಾಲಿ ಮರವು ಸಾಮಾನ್ಯವಾಗಿ ಹತ್ತರಿಂದ ಇಪ್ಪತ್ತ ಐದು ಮೀಟರ್, ಸುಮಾರು ಮೂವತ್ತರಿಂದ ಎಂಬತ್ತು ಅಡಿ ಎತ್ತರದವರೆಗೆ ಬೆಳೆಯುತ್ತದೆ. ಅದರ ಗಾತ್ರವು ಬೆಳೆಯುವ ಪ್ರದೇಶದ ಮಣ್ಣು ಮತ್ತು ಹವಾಮಾನದ ಮೇಲೆ ಅವಲಂಬಿತವಾಗಿರುತ್ತದೆ. ವೀಕ್ಷಕರೇ, ಈ ಕರುಂಗಾಲಿ ಮರವು ಹೆಚ್ಚಾಗಿ ಯಾವ ಪ್ರದೇಶದಲ್ಲಿ ಕಂಡುಬರುತ್ತದೆ ಎಂದು ನಾವು ನೋಡೋದಾದರೆ, ಕರುಂಗಾಲಿ ಮರವು ಭಾರತದಲ್ಲಿ ಹೆಚ್ಚಾಗಿ ದಕ್ಷಿಣ ಭಾಗದ ರಾಜ್ಯಗಳಲ್ಲಿ ಕಂಡುಬರುತ್ತದೆ ಎಂದು ಹೇಳಲಾಗುತ್ತದೆ. ಅದರಲ್ಲಿಯೂ ತಮಿಳುನಾಡಿನಲ್ಲಿ ಅತಿ ಹೆಚ್ಚು ಈ ಮರಗಳು ಕಂಡುಬರುತ್ತದೆ ಎಂದು ಹೇಳಲಾಗುತ್ತದೆ. ಆನಂತರ ಕೇರಳ, ಕರ್ನಾಟಕ ಮತ್ತು ಆಂಧ್ರ ಪ್ರದೇಶದಲ್ಲಿಯೂ ಈ ಮರಗಳನ್ನು ನೋಡಲು ಸಿಗುತ್ತದೆ. ಆದರೆ ಅಪರೂಪದ ಮರಗಳಾಗಿ ಇರುವಂಥದ್ದು. ವೀಕ್ಷಕರೇ, ಇನ್ನು ಕರುಂಗಾಲಿ ಮಾಲೆಯ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯನ್ನು ನಾವು ನೋಡೋದಾದರೆ, ಕರುಂಗಾಲಿ ಮಾಲೆಯು ಕೇವಲ ಆಧ್ಯಾತ್ಮಿಕ ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇತಿಹಾಸದ ಪುಟಗಳನ್ನು ತಿರುವಿ ಹಾಕಿದಾಗ ಇದರ ಮಹತ್ವ ಇನ್ನಷ್ಟು ಸ್ಪಷ್ಟವಾಗಿ ಸಿಗುತ್ತದೆ.
ಕರುಂಗಾಲಿ ಮರದಿಂದ ತಯಾರಿಸಿದ ಆಯುಧಗಳು ಮತ್ತು ಪರಿಕರಗಳನ್ನು ರಾಜಮನೆತನದವರು ಮತ್ತು ಯೋಧರು ಬಳಸುತ್ತಿದ್ದರು. ಇದನ್ನು ಧರಿಸುವುದರಿಂದ ದೈಹಿಕ ಶಕ್ತಿ ಮತ್ತು ಆತ್ಮವಿಶ್ವಾಸ ಹೆಚ್ಚುತ್ತದೆ ಎಂದು ಅವರ ನಂಬಿಕೆ ಆಗಿತ್ತು. ಇನ್ನು ಪ್ರಾಚೀನ ಕಾಲದಲ್ಲಿ ದೇವಾಲಯಗಳ ನಿರ್ಮಾಣ, ಗರ್ಭಗುಡಿಯನ್ನು ಮತ್ತು ದೇವರ ವಿಗ್ರಹವನ್ನು ಕೆತ್ತಲು ಕರುಂಗಾಲಿ ಮರವನ್ನು ಬಳಸಲಾಗುತ್ತಿತ್ತು. ಏಕೆಂದರೆ ಈ ಮರವು ಪವಿತ್ರ ಕಂಪನವನ್ನು ಹಿಡಿದಿಟ್ಟುಕೊಳ್ಳುತ್ತದೆ, ಅವುಗಳನ್ನು ದೇವಸ್ಥಾನದ ಒಳಗೆ ಹರಡುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಇನ್ನು ಪವಿತ್ರವಾದಂತಹ ಕರುಂಗಾಲಿ ಮಾಲೆ ಹೇಗೆ ತಯಾರಾಗುತ್ತದೆ ಎಂದು ನಾವು ನೋಡೋದಾದರೆ, ಕರುಂಗಾಲಿ ಮಾಲೆ ತಯಾರಿಸುವುದು ಒಂದು ಸುಂದರವಾದ ಮತ್ತು ಸೂಕ್ಷ್ಮವಾದ ಕಲೆ. ಕರುಂಗಾಲಿ ಮರವನ್ನು ಕತ್ತರಿಸಿ ಅದರ ಕಾಂಡದಿಂದ ಚಿಕ್ಕ ಚಿಕ್ಕ ಮಣಿಗಳನ್ನಾಗಿ ಮಾಡಲಾಗುತ್ತದೆ. ಈ ಮಣಿಗಳನ್ನು ಹೊಳಪು ಮಾಡಿ ರಂಧ್ರಗಳನ್ನು ಮಾಡಿ ಪವಿತ್ರ ದಾರದಿಂದ ಮಾಲೆಯಾಗಿ ಕಟ್ಟಲಾಗುತ್ತದೆ. ಇದು ಒಂದು ಪವಿತ್ರ ಪ್ರಕ್ರಿಯೆಯಾಗಿದ್ದು ಇದನ್ನು ಧಾರ್ಮಿಕ ನಿಯಮಗಳ ಪ್ರಕಾರ ಮಾಡಲಾಗುತ್ತದೆ. ಪ್ರತಿ ಮಣಿಯನ್ನು ಕೈಯಾರೆ ತಯಾರಿಸುವುದರಿಂದ ಈ ಮಾಲೆಗೆ ವಿಶೇಷವಾದ ಶಕ್ತಿ ಸಿಗುತ್ತದೆ. ವೀಕ್ಷಕರೇ, ಇನ್ನು ಇಷ್ಟೊಂದು ಪವಿತ್ರವಾಗಿರುವ ಈ ಮಾಲೆಯನ್ನು ನಾವು ಧರಿಸುವುದರಿಂದ ನಮಗೆ ಸಿಗುವಂತಹ ಪ್ರಯೋಜನಗಳು ಏನು ಎಂದು ನಾವು ನೋಡೋದಾದರೆ, ಕರುಂಗಾಲಿ ಮಾಲೆಯನ್ನು ಧರಿಸುವುದರಿಂದ ನಾವು ಕೇವಲ ಆಧ್ಯಾತ್ಮಿಕ ಲಾಭವನ್ನು ಮಾತ್ರವಲ್ಲ, ಮಾನಸಿಕ ಮತ್ತು ದೈಹಿಕ ಲಾಭವನ್ನು ಕೂಡ ಪಡೆಯಬಹುದು ಎಂದು ಹೇಳುತ್ತಾರೆ. ಇದರಿಂದ ಸಿಗುವಂತಹ ಪ್ರಯೋಜನಗಳನ್ನು ನಾವು ಹಂತ ಹಂತವಾಗಿ ನೋಡೋದಾದರೆ, ಕರುಂಗಾಲಿ ಮಾಲೆಯು ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಂಡು ನಿಮಗೆ ಧನಾತ್ಮಕ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ಇನ್ನು ಈ ಮಾಲೆಯು ಮನಸ್ಸಿನ ಒತ್ತಡ, ಕೋಪ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ಇದು ಮನಸ್ಸನ್ನು ಶಾಂತವಾಗಿರಿಸುತ್ತದೆ ಮತ್ತು ಸಕಾರಾತ್ಮಕತೆ ಚಿಂತನೆಗಳನ್ನು ಪ್ರೇರೇಪಿಸುತ್ತದೆ ಎಂದು ನಂಬಲಾಗಿದೆ. ಇನ್ನು ಧ್ಯಾನ ಮತ್ತು ಜಪ ಮಾಡುವವರಿಗೆ ಇದು ಒಂದು ಉತ್ತಮ ಸಹಾಯಕ ಎಂದು ಹೇಳುತ್ತಾರೆ. ಈ ಮಾಲೆಯನ್ನು ಬಳಸುವುದರಿಂದ ಮನಸ್ಸನ್ನು ಕೇಂದ್ರೀಕರಿಸಲು ಸಹಾಯವಾಗುತ್ತದೆ ಎಂದು ಹೇಳಲಾಗುತ್ತದೆ. ವೀಕ್ಷಕರೇ, ಇನ್ನು ಈ ಮಾಲೆಯ ಆರೋಗ್ಯ ಪ್ರಯೋಜನಗಳನ್ನು ನಾವು ನೋಡೋದಾದರೆ, ನೈಸರ್ಗಿಕ ಕಂಪನಗಳನ್ನು ಹೊಂದಿರುವ ಈ ಮಾಲೆಯು ರಕ್ತದೊತ್ತಡವನ್ನು ನಿಯಂತ್ರಿಸಲು ಮತ್ತು ಹೃದಯ ಸಂಬಂಧಿ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ ಎಂದು ಆಳವಾಗಿ ನಂಬಲಾಗುತ್ತದೆ. ಏಕೆಂದರೆ ಪ್ರಾಚೀನ ಕಾಲದಿಂದಲೂ ಈ ಮಾಲೆಯನ್ನು ಇದಕ್ಕಾಗಿ ಉಪಯೋಗ ಮಾಡುತ್ತಿದ್ದರು ಎಂದು ಸಾಕಷ್ಟು ಜನರು ಹೇಳುತ್ತಾರೆ. ವೀಕ್ಷಕರೇ, ಈ ಕರುಂಗಾಲಿ ಮಾಲೆ ಕೇವಲ ಒಂದು ಮಾಲೆಯಲ್ಲ, ಇದು ಪುರಾತನ ಸಂಪ್ರದಾಯಗಳಲ್ಲಿ ಒಂದಾಗಿದೆ. ಧಾರ್ಮಿಕ ನಂಬಿಕೆಗಳು ಮತ್ತು ದೈವಿಕ ಶಕ್ತಿಯ ಒಂದು ಸಂಕೇತವಾಗಿದೆ. ಇದರ ಮಹತ್ವವು ಇಂದಿಗೂ ಕೂಡ ಸತ್ಯವಾಗಿ ಇರುವಂಥದ್ದು. ವೀಕ್ಷಕರೇ, ನಾವು ಧಾರ್ಮಿಕ ಮಹತ್ವ ಇರುವಂತಹ ಯಾವುದಾದರೂ ವಸ್ತುವನ್ನು ಬಳಸುವ ಮೊದಲು ಅದರ ಮೇಲೆ ನಮಗೆ ನಂಬಿಕೆ ಇರಬೇಕಾಗುತ್ತದೆ. ಏಕೆಂದರೆ ನಮಗೆ ನಂಬಿಕೆ ಇದ್ದರೆ ಮಾತ್ರ ಅದರ ಪ್ರಯೋಜನಗಳನ್ನು ನಾವು ಸ್ವೀಕರಿಸಲು ಸಾಧ್ಯವಾಗುತ್ತದೆ. ಹಾಗೆ ಅದರ ಮಹತ್ವಗಳು ಕೂಡ ನಮಗೆ ಅರ್ಥೈಸಿಕೊಳ್ಳಲು ಸಾಧ್ಯವಾಗುತ್ತದೆ. ಹಾಗಾದರೆ ನೀವು ಈ ಮಾಲೆಯ ಶಕ್ತಿಯನ್ನು ಅನುಭವಿಸಲು ಇಷ್ಟಪಡುತ್ತೀರಾ? ನಿಮ್ಮ ಅಭಿಪ್ರಾಯಗಳನ್ನು ಮತ್ತು ಅನುಭವಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.